ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಜಿಲ್ಲಾ ಉತ್ತಮ ಶಿಕ್ಷಕಿ ಪುರಸ್ಕೃತ ಭುವನೇಶ್ವರಿ ಹೆಗಡೆಗೆ ಉತ್ತರ ಕನ್ನಡ ಕರಾವಳಿ ಶಿಕ್ಷಕರ ಬಳಗದಿಂದ ಸನ್ಮಾನ. ಜನವರಿ ಇಪ್ಪತ್ನಾಲ್ಕರಂದು ಸಾಗರ ನೆಹರು ಮೈದಾನದಲ್ಲಿ ಪೆರ್ಡೂರು ಮೇಳದ ಪೌರಾಣಿಕ ಯಕ್ಷಗಾನ. ಪೆರ್ಡೂರು ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಹಾಗೂ ಅತಿಥಿ ಕಲಾವಿದರ ಸಮಾಗಮದಲ್ಲಿ ಜನವರಿ ಇಪ್ಪತ್ನಾಲ್ಕರಂದು ಸಾಗರ ನೆಹರು ಮೈದಾನದಲ್ಲಿ ಪೌರಾಣಿಕ ಪ್ರಸಂಗಗಳ ಯಕ್ಷಗಾನ ಪ್ರದರ್ಶನ ಏರ್ಪಡಿಸಲಾಗಿದೆ. ಅಂದು ರಾತ್ರಿ ಒಂಬತ್ತು ಮೂವತ್ತರಿಂದ ರಾಘವೇಂದ್ರ ಆಚಾರ್ಯ ಜನ್ಸಾಲೆ ಸಾರಥ್ಯದಲ್ಲಿ ದಕ್ಷಯಜ್ಞ, ಪಾಂಚಜನ್ಯ, ದ್ರೌಪದಿ ಪ್ರತಾಪ ಎಂಬ ಮೂರು ಆಖ್ಯಾನಗಳನ್ನು ಆಡಿ ತೋರಿಸಲಿದ್ದಾರೆ. ಅತಿಥಿಗಳಾಗಿ ರಾಮಕೃಷ್ಣ ಹೆಗಡೆ ಇಲ್ಲೂರು, ರಕ್ಷಿತ್ ಶೆಟ್ಟಿ ಪಡ್ರೆ, ಉದಯ ಹೆಗಡೆ ಕಡ್ಬಾಳ, ವಿನಯ್ ಭಟ್ ಬೇರುಳ್ಳಿ ಪಾಲ್ಗೊಳ್ಳಲಿದ್ದು, ಮೇಳದ ಹೆಸರಾಂತ ಕಲಾವಿದರಾದ ಶಂಕರ ಹೆಗಡೆ ನೀಲ್ಕೋಡು, ಕಾರ್ತಿಕ್ ಹೆಗಡೆ ಚಿಟ್ಟಾಣಿ, ಮಾಗೋಡು ಅಣ್ಣಪ್ಪ, ಚಂದ್ರಹಾಸ್ ಗೌಡ ಹೊಸಪಟ್ನ, ಸನ್ಮಯಿ ಭಟ್, ಕಾರ್ತಿಕ್ ಕಣ್ಣಿ ಸಾಣ್ಮನೆ, ಅಲ್ಲದೆ ಸುಬ್ರಹ್ಮಣ್ಯ ಯಲಗುಪ್ಪ, ನಾಗರಾಜ್ ಭಟ್ ಕುಂಕಿಪಾಲು, ರವೀಂದ್ರ ದೇವಾಡಿಗ ಮತ್ತಿತರ ಪ್ರಸಿದ್ಧ ಕಲಾವಿದರ ಉತ್ತಮ ಪ್ರದರ್ಶನ ಇರಲಿದೆ ಎಂದು ಸಂಘಟಕ ಕುಮಾರ್ ಭಟ್ ಮಾವಿನಸರ ಅವರು ತಿಳಿಸಿದ್ದಾರೆ. ಪ್ರದರ್ಶನ ಕುರಿತಾದ ಹೆಚ್ಚಿನ ಮಾಹಿತಿ ಹಾಗೂ ಪ್ರವೇಶದ ಕುರಿತು ಸಂಪರ್ಕ ಒಂಬತ್ತು ನಾಲ್ಕು ಎಂಟು ಎರಡು ನಾಲ್ಕು ಆರು ಎರಡು ಐದು ಒಂಬತ್ತು ಎಂಟು.
ಗೋಮಾತ ಪಾದಾಭಿವಂದನ. ಗೋಮಾತ ಪಾದಾಭಿವಂದನ ಪರಿಪಾಲಯ ಗೋಮಾತ ಪಾದಾಭಿವಂದನ. ನಿನ್ನಯ ಕರುಣೆಯ ಎಂದಿಗೂ ನೆಲೆಸುತ್ತ, ನಿನ್ನಯ ಕರುಣೆ.
ಯಾವುದೇ ವೃತ್ತಿ ಇರಲಿ, ಉತ್ತಮ ಕೆಲಸಕ್ಕೆ ಬಂದ ಪ್ರಶಸ್ತಿಗಳು ನಮ್ಮ ಕಾರ್ಯಕ್ಷಮತೆಯನ್ನು ಇನ್ನಷ್ಟು ಹೆಚ್ಚಿಸುತ್ತದೆ ಎಂದು ಶಿಕ್ಷಣ ಇಲಾಖೆಯ ಡಾಕ್ಟರ್ ಶಂಕರ್ ಶಾಸ್ತ್ರಿ ಹೇಳಿದರು. ಸಾಗರ ಉತ್ತರ ಕನ್ನಡ ಕರಾವಳಿ ಶಿಕ್ಷಕರ ಬಳಗದ ವತಿಯಿಂದ ಏರ್ಪಡಿಸಿದ್ದ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪುರಸ್ಕೃತೆ ಭುವನೇಶ್ವರಿ ಹೆಗಡೆಯವರಿಗೆ ಸನ್ಮಾನ ಹಾಗೂ ಕವಿತಾ ಸಂಗೀತ ಸಲ್ಲಾಪ ಕಾರ್ಯಕ್ರಮದಲ್ಲಿ ಅವರು ಅಭಿನಂದನೆಯ ನುಡಿಗಳನ್ನು ಆಡಿದರು. ಬದುಕಿಗಾಗಿ ಶಿಕ್ಷಕ ವೃತ್ತಿ ಆಯ್ಕೆ ಮಾಡಿಕೊಂಡವರು ನಾವು, ಆಮೇಲೆ ವೃತ್ತಿಯನ್ನು ಬದುಕಿಗಿಂತ ಹೆಚ್ಚಾಗಿ ಪ್ರೀತಿಸಿದವರು ನಮ್ಮ ಕರಾವಳಿ ಭಾಗದ ಶಿಕ್ಷಕರು ಎಂದರು. ಇದೇ ಸಂದರ್ಭದಲ್ಲಿ ಚಿದಂಬರ್ ಕಾಳ್ಮಂಜಿ ಹಾಗೂ ರಶ್ಮಿ ಶಶಾಂಕ ಅವರು ಪ್ರಸ್ತುತಪಡಿಸಿದ ಕವಿತಾ ಸಂಗೀತ ಸಲ್ಲಾಪ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಪ್ರಚಾರಕ್ಕೆ ಬಾರದ ಆದರೆ ವಿಶೇಷವಾದ ಕವಿತೆಗಳ ಬಗ್ಗೆ ಅವಲೋಕನವಾದದ್ದು ಇಂದಿನ ವಿಶೇಷವಾಗಿತ್ತು ಎಂದರು. ಸನ್ಮಾನಿತರಾದ ಶಿಕ್ಷಕಿ ಭುವನೇಶ್ವರಿ ಹೆಗಡೆ ಮಾತನಾಡಿ, ಈ ಅಭಿನಂದನೆ ತವರು ಮನೆಯ ಬಾಗಿನದ ಪ್ರೀತಿ ಮತ್ತು ಅಭಿಮಾನವನ್ನು ಜ್ಞಾಪಿಸಿತು ಎಂದು ಹೇಳಿದರು.
ಹಾನಗಲ್ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಸದಾನಂದ ಗೌಡ, ಲಕ್ಷ್ಮೀಶ್ ಭಟ್ ಉಪಸ್ಥಿತರಿದ್ದರು. ಬಳಗದ ಅಧ್ಯಕ್ಷ ಡಿಆರ್ ಹೆಗಡೆ ಅಧ್ಯಕ್ಷತೆ ವಹಿಸಿದ್ದರು. ಎಲ್ಎಂ ಹೆಗಡೆ ಸ್ವಾಗತಿಸಿ, ಎನ್ಎಂ ಹೆಗಡೆ ವಂದಿಸಿ, ಸುಬ್ರಹ್ಮಣ್ಯ ಹೆಗಡೆ ನಿರೂಪಿಸಿದರು.
ಗಳಿಸಲಿ, ಆ ಮೂಲಕ ಕರಾವಳಿಯ ಶಿಕ್ಷಕರ ಕೀರ್ತಿ ಜಗದಗಲ ವ್ಯಾಪಿಸಲಿ ಅಂತ ಹೇಳಿ ಎಲ್ಲ ಬಳಗದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ.